ಸರ್, ಮೈಸೂರು ಜಿಲ್ಲೆ ಮಾನ್ಯ ಮುಖ್ಯಮಂತ್ರಿಗಳ ತವರೂರು ಮೈಸೂರು ಜಿಲ್ಲೆ, ಸಾಂಸ್ಕೃತಿಕ ನಗರಿ ಮೈಸೂರು ಜಿಲ್ಲೆಯ ಸರಗೂರು ತಾಲೂಕಿನ ಸಾಗರೆ ಗ್ರಾಮದಲ್ಲಿ ಒಂದು ಬಹಿಷ್ಕಾರ ಆಗಿರ್ತಕ್ಕಂಥದ್ದು ಘಟನೆ ನಡೆದಿದೆ. ಅಲ್ಲಿನ ಎಸ್.ಎಂ. ನಂಜೇಗೌಡ ಮತ್ತು ಅವರ ಹೆಂಡತಿ ದೊಡ್ಡತಾಯಮ್ಮರವರಿಗೆ ಸಾಮಾಜಿಕ ಬಹಿಷ್ಕಾರ ಆಗಿರ್ತಕ್ಕಂಥದ್ದು ನಿಜಕ್ಕೂ ಸಹ ಖಂಡನೀಯವಾದಂಥ ವಿಚಾರ. ಯಾಕಂದರೆ ಸಾಮಾಜಿಕ ಬಹಿಷ್ಕಾರ ಆಗ್ತಕ್ಕಂಥದ್ದು ತಪ್ಪು, ಅದನ್ನು ಮಾಡಬಾರ್ದು, ಅದು ಸಂವಿಧಾನ ಬಾಹಿರ ಅಂತೇಳಿ ಹಲವಾರು ಬಾರಿ ಸರ್ಕಾರದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಜನರಿಗೆ ಅರಿವನ್ನು ಮೂಡಿಸ್ತಕ್ಕಂಥದ್ದನ್ನು ಒಂದು ಕಡೆ ಮಾಡ್ತಾಯಿದ್ರೆ, ಸಾಮಾಜಿಕ ಬಹಿಷ್ಕಾರಗಳು ದಿನದಿಂದ ದಿನಕ್ಕೆ ನಾಯಿ ಕೊಡಗಳಂತ ಎಲ್ಲೆಂದರಲ್ಲಿ ಅಲ್ಲೆಲ್ಲ ಸೃಷ್ಟಿ ಆಗ್ತಕ್ಕಂಥದ್ದೆಲ್ಲ ಆಗ್ತಾ ಇದೆ. ಅಲ್ಲಿನ ಒಂದು ಊರಿನ ಸಾಗರ ಗ್ರಾಮದ ಮುಖಂಡರುಗಳಾದ ಶಿವಲಿಂಗೇಗೌಡ, ಪ್ರತಾಪ, ಜಯ್ಯಪ್ಪ, ಕರಿನಾಯ್ಕ ಹಲವಾರು ಜನ ಸೇರಿಕೊಂಡು, ಊರಿನ ಮುಖಂಡರುಗಳು ಸೇರಿಕೊಂಡು ಆ ಎಸ್.ಎಂ. ನಂಜೇಗೌಡ ಮತ್ತು ದೊಡ್ಡತಾಯಮ್ಮರವರಿಗೆ ಸುಮಾರು 50-60 ವರ್ಷಗಳಿಂದ ಅವರ ಅವರ ಬಾಬ್ತು ಜಾಗದಲ್ಲಿ ಬಿಲ್ಡಿಂಗನ್ನು ಕಟ್ಟಿಕೊಂಡು ವಾಸ ಮಾಡ್ಕೊಂಡು ಬರ್ತಾಯಿದ್ರು ಕೂಡ, ಇದು ಸರ್ಕಾರಕ್ಕೆ ಸೇರ್ತಕ್ಕಂಥ ಜಾಗ, ಇದು ನಮಗೆ ಸೇರ್ತಕ್ಕಂಥ ಜಾಗ, ಇದು ನಿಮ್ಗೆ ಅಧಿಕಾರ ಇಲ್ಲ ಇದರಲ್ಲಿ ಅಂತೇಳಿ ಆ ಜಾಗಕ್ಕೆ ಸಂಬಂಧಪಟ್ಟಂಗೆ ಅವರು ಈ ಸ್ವತ್ತನ್ನು ಸಹ ಪಂಚಾಯತಿನಲ್ಲಿ ಮಾಡಿಸ್ಕೊಂಡಿದ್ದಾರೆ. ಏನಕ್ಕೆ ಅಂತಂದರೆ ಅವರು ಸುಮಾರು ಒಂದು 25 ವರ್ಷಗಳಿಂದ ರಾಜಕೀಯವಾಗಿ ಗ್ರಾಮ ಪಂಚಾಯತಿ ಮೆಂಬರಾಗಿ ಅಧಿಕಾರವನ್ನು ಅನುಭವಿಸಿ ಬರ್ತಕ್ಕಂಥದ್ದು. ಆ ಒಂದು ದ್ವೇಷದಿಂದ ಈ ಜಾಗ ನಮಗೆ ಸೇರ್ತಕ್ಕಂಥ ಜಾಗ, ನೀವು ಕೂಡಲೇ ಈ ಜಾಗನ ತೆರವುಗೊಳಿಸಬೇಕು ಅಂತೇಳಿ ಅವರಿಗೆ ಗೂಂಡಾಗಿರಿ ರೀತಿಯಲ್ಲಿ ವರ್ತಿಸಿ ಧಮಕಿ ಹಾಕುವುದರ ಮೂಲಕ ಖಾಲಿ ಮಾಡ್ತಕ್ಕಂಥದ್ದಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಈ ವಿಚಾರವಾಗಿ ನಾವು ಈಗಾಗಲೇ ಎಸ್.ಎಂ. ನಂಜೇಗೌಡರು ಮತ್ತು ಅವರ ಹೆಂಡತಿ ದೊಡ್ಡತಾಯಮ್ಮರವರ ವಿಚಾರವಾಗಿ ಜಿಲ್ಲಾಧಿಕಾರಿಗಳಿಗೆ, ತಹಶೀಲ್ದಾರ್ರವರಿಗೆ ಮತ್ತು ಲೋಕಾಯುಕ್ತರುಗಳಿಗೆ ಮತ್ತು ಪೊಲೀಸರಿಗೆ ದೂರುಗಳನ್ನು ಕೊಟ್ಟಿದ್ದರೂ ಸಹ ಯಾವುದೇ ರೀತಿ ಅಧಿಕಾರಿಗಳು ಇದುವರೆಗೂ ಸಹ ಸ್ಥಳಕ್ಕೆ ಭೇಟಿ ಕೊಡದೆ, ಅವರು ಹೋಗಿ ಅವರ ಮಾಜರನ್ನು ಮಾಡದೆ, ಅವರ ಹೇಳಿಕೆಗಳನ್ನು ಪಡ್ಕೊಳ್ಳದೆ ಅವ್ರಿಗೆ ಯಾವುದೇ ರೀತಿ ನ್ಯಾಯ ಕೊಡ್ತಕ್ಕಂಥದ್ದಕ್ಕೆ ಮುಂದಾಗಿಲ್ಲ. ಹಾಗಾಗಿ ಈ ದಿನ ಪತ್ರಿಕಾಗೋಷ್ಠಿ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ನೀವು ಕೂಡಲೇ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ಕೊಟ್ಟು ಏನು ಸತ್ಯಾಂಶ ಏನಿದೆ ಅಂತೇಳಿ ಒಂದು ಪರಿಶೀಲನೆ ಮಾಡಿ, ಡಾಕ್ಯುಮೆಂಟನ್ನು ಪರಿಶೀಲನೆ ಮಾಡಿ ಅವರು ನ್ಯಾಯ ಕೊಡ್ತಕ್ಕಂಥದ್ದಕ್ಕೆ ಮುಂದಾಗಬೇಕು. ತಪ್ಪದಲ್ಲಿ ನಮ್ಮ ಕರ್ನಾಟಕ ಪ್ರಜಾ ಪಾರ್ಟಿ ವತಿಯಿಂದ ಉಗ್ರವಾದಂಥ ಹೋರಾಟವನ್ನು ಮಾನ್ಯ ತಹಶೀಲ್ದಾರ್ ಅವರ ಕಚೇರಿಯಿಂದ ಸಾಗರ ತನಕ ಪಾದಯಾತ್ರೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗತ್ತೆ ಅಂತೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ಇದು ಸಾಮಾಜಿಕ ಬಹಿಷ್ಕಾರಕ್ಕೆ ಒಳಗಾದವರು ಯಾವ ಸಮುದಾಯಕ್ಕೆ ಸೇರಿದಿರೋದು?
ಸಾಮಾಜಿಕ ಬಹಿಷ್ಕಾರಕ್ಕೆ ಸೇರಿ ಒಳಗಾಗಿರ್ತಕ್ಕಂಥವ್ರು ಒಕ್ಕಲಿಗ ಜನಾಂಗ. ಅಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಅಲ್ಪಸಂಖ್ಯಾತರು ಹಲವಾರು ಜನ ಸೇರಿ, ಎಲ್ಲರೂ ಸಹ ಸೇರಿ ಸುಮಾರು 13 ಜನಾಂಗ ಇದೆ. 13 ಜನಾಂಗನೂ ಸಹ ಸಾಮರಸ್ಯದಿಂದ ಜೀವನ ಮಾಡ್ಕೊ ಹೋಗ್ತಾ ಇರ್ತಕ್ಕಂಥದ್ದೆಲ್ಲ ಆಗ್ತಾ ಇದೆ. ಆದರೆ ಎಲ್ಲ ಕೆಲವು ಕಿಡಿಗೇಡಿಗಳು, ಕೆಲವು ಗೂಂಡಾಗಿ ರೀತಿ ವರ್ತಿಸ್ತಕ್ಕಂಥ ಏನು ಮನಸ್ಥಿತಿ ಇದೆ, ಆ ಒಂದು ಮನಸ್ಥಿತಿ ಉಳ್ತಕ್ಕಂಥವ್ರು ಈ ರೀತಿಯಾದಂಥ ಒಂದು ಧೋರಣೆ ಮಾಡ್ತಕ್ಕಂಥದ್ದೆಲ್ಲ ಮಾಡಿದ್ದಾರೆ. ಇದು ನಿಜಕ್ಕೂ ಸಹ ಒಂದು ಸಂವಿಧಾನ ಬಾಹಿರವಾದಂಥ ಒಂದು ವಿಚಾರ. ಕೂಡಲೇ ಅಧಿಕಾರಿಗಳವ್ರ ಮೇಲೆ ಕಾನೂನು ಕ್ರಮ ತಗೊಳ್ಳೋದ್ರ ಮೂಲಕ ಕ್ರಿಮಿನಲ್ ಕೇಸನ್ನು ರಿಜಿಸ್ಟರ್ ಮಾಡಬೇಕು ಅಂತೇಳಿ ಈ ಮೂಲಕ ನಾನು ಎಚ್ಚರಿಕೆಯನ್ನು ಅವರಿಗೆ ಮನವಿಯನ್ನು ಮಾಡ್ತಾ ಇದ್ದೇನೆ.
ಕ್ಷೇತ್ರದ MLAಗಳಾಗಿದ್ದು ಅವ್ರ ಗಮನಕ್ಕೆ ಈ ವಿಚಾರಗಳು ಬಂದಿರುತ್ತೆ?
ಯಾರು ಸಹ MLAಗೆ ಹೋಗಿ ಶಾಸಕರಿಗೆ ಹೇಳ್ಕೊಂಡ್ರು ಸಹ, ಯಾವುದೇ ರೀತಿ ಮನವಿ ಕೊಟ್ಟಿದ್ರು ಸಹ ಸ್ಪಂದನೆ ಆಗ್ತಕ್ಕಂಥದ್ದು ಆಗಿಲ್ಲ. ಮತ್ತು ಹಲವಾರು ಅಧಿಕಾರಿಗಳಿಗೆ ಮನವಿ ಮಾಡ್ಕೊಂಡ್ರು ಸಹ ಯಾವುದೇ ರೀತಿ ಸ್ಪಂದನೆ ಆಗ್ತಕ್ಕಂಥದ್ದು ಆಗಿಲ್ಲ. ಹಾಗಾಗಿ ಎಲ್ಲ ಒಂದು ಕಡೆಯಿಂದ ಈ ಒತ್ತಡಗಳಿಗೆ ಒಳಗಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಕೂಡಲೇ ಈ ಒಂದು ಧೋರಣೆಗಳು ನಿಲ್ಲಬೇಕು. ಇಲ್ಲದಿದ್ದರೆ ನಾವು ಮುಂದಿನ ದಿನಗಳಲ್ಲಿ ತುಂಬ ತುಂಬ ದೊಡ್ಡ ಮಟ್ಟದ ಹೋರಾಟಗಳನ್ನು ಮಾಡಬೇಕಾಗುತ್ತೆ.
ನಿಮ್ಮ ಊರು ಎಲ್ಲ ಹೇಳಿ.
ನಾನು ಸಾಗರೆ ಎಸ್.ಎಂ. ನಂಜೇಗೌಡ. ನಾನು ಸಾಗರೆ ಮಹದೇಶ್ವರ ಬಡಾವಣೆಯಲ್ಲಿ ಹೊಸ್ದಾಗಿ ಮನೆ ಕಟ್ಕೊಂಡು ವಾಸ ಇವಿ. ಅಲ್ಲಿಗೆ ಇತ್ತೀಚೆಗೆ ಅಳತೆ ಮಾಡ್ಕೊಬಂದು ಅರ್ಧಕ್ಕಂಟ ಅಳ್ದ್ರೆ, ಇನ್ನು ಅರ್ಧ ಅಳದೇ ಇಲ್ಲ. ಅಲ್ಲಿ ನಿಮ್ಮ ಮನೆ ಇದರಲ್ಲಿ ಖರಾಬ್ ಭೂಮಿಯಲ್ಲಿ ಕಟ್ಟಿದ್ದೀರಿ, ಅದನ್ನು ಖಾಲಿ ಮಾಡಿ, ಇಲ್ದೇ ನಾವು ಬುಲ್ಡೋಸರ್ ತಗೊಂಬಂದು ಹೊಡಿಸಾಕ್ಬೇಕಾಯ್ತದೆ ಅಂತ ಹೇಳಿದರು.
ಯಾರು ಹೇಳಿದ್ರು?
ಗ್ರಾಮಸ್ಥರು, ಯಜಮಾನ್ರುಗಳು.
ಹಾಂ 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 ಹೇಳಿ.
ಹೆಸರು ಹೇಳ? ನಾಗೇಶ,
ಪ್ರತಾಪ.
ಪ್ರತಾಪ, ಶಿವಲಿಂಗೇಗೌಡ, ಕರಿನಾಯ್ಕ, ಸೋಮಶೆಟ್ಟಿ, ಅಲ್ಲ ಇದು
ಕರಿನಾಯಕ, ಮಂಜುನಾಯಕ, ಜಯಪ್ಪ, ಜಯಪ್ಪ.
ಅಲ್ಲ, ಕರಿನಾಯ್ಕರ, ಜಯಪ್ಪ, ಆಮೇಲೆ ಇವನು ಸ್ವಾಮಿಗೌಡ.
ಹ್ಞೂ. ಹಾಂ.
ಇವರು.
ಯಜಮಾನ.
ಹೇಳಿ.
ಈಗ ಖಾಲಿ ಮಾಡಿ ಅಂತಂತಂದರು. ಆಗಲ್ಲಪ್ಪ ಅಂತಂದ್ಬಿಟ್ಟು ಅದೇ ಈ ವಯಸ್ಸಿನ ಮನೆ ಕಟ್ಟಕ್ಕಾದ್ದ, ಈಗ ನಮ್ಮ ಜಾಗ ನಾವು ಕಟ್ಟೀವಿ, ಅದು ಯಾಕೆ?
ಈ ವಯಸ್ಸಿಗೆ ಮನೆ ಕಟ್ಟೋಕ್ಕಾಗಲ್ಲ.
ಅದಲ್ದೇ ಸರ್ವೇ ಖರಾಬ್ ಜಾಗ 9 ಎಕರೆ 9 ಎಕರೆ 14 ಕುಂಟೆ ಅದೇ ದೇವಸ್ಥಾನದದು, ಮಹದೇಶ್ವರ ದೇವಸ್ಥಾನದದು. ನನ್ನ ಉದ್ದೇಶಪೂರ್ವಕವಾಗಿ ನನ್ನ ಮನೆ ಮೂಲೆ ಮಾತ್ರ ಅಳೆದಿರೋದು, ಇನ್ನೂ ಮೂರು ಭಾಗ ಅಳದೇ ಇಲ್ಲ. ನಾನು ಕೇಳಿದೆ ಸರ್ವೇಯರ, ಫುಲ್ಫಿಲ್ ಆಯ್ತೇನು ರೀ ಸರ್ವೆ ಎಲ್ಲ ಅಂತಂತಂದರೆ, ಹಾಂ ಆಯಿತು, ಹಾಂ ಈಗ ನಾವು ದುಡ್ಡು ಕೊಟ್ಟರೆ ಅಷ್ಟಕ್ಕೆ ಮಾಡ್ತೀನಿ, ಬೇಕಾದ್ರೆ ನೀವು ಕಟ್ಟಿ ನೀವು ಅಳಿಸಿ ಅಂತಂದರು. ಯಜಮಾನ್ನ ಕೇಳಿದೆ ಪ್ರತಾಪ್ನ, ಯಾಕೆ ಅರ್ಧಂಬರ್ಧ ಮಾಡ್ತಿದ್ದಾರೆ, ಪೂರ್ತಿ ಅಳಿಸ, ಬೇಕಾದಾಗ ಅಳಿಸ್ತೀವಿ, ಈಗೇನು ಹಾಂ ಅಂತಂತ ಖಾಲಿ ಮಾಡಿ ಮೊದಲು ಅಂತ ತಹಸೀಲ್ದಾರಿಗೆ ಕೊಟ್ಟಿದ್ದೀನಿ, ಅಲ್ಲಿ ಅಕ್ನಾಲಜ್ಮೆಂಟು ಹಿಂಬರಹ ಬರೆಸ್ಕೊಬಂದೀನಿ, MLA ಕೊಟ್ಟಿನಿ,
ಖಾಲಿ ಮಾಡೋದು ಕಲೀರಿ, ಖಾಲಿ ಮಾಡಿ ಅಂದ್ರು. ಸಬ್ ಇನ್ಸ್ಪೆಕ್ಟರ್
ಸಬ್ ಇನ್ಸ್ಪೆಕ್ಟ್ರು ಕೊಟ್ಟಿನಿ. ಅವರು ಹಿಂಬರಹ ಸೈನ್ ಹಾಕ್ಕೊಂಡಿಲ್ಲ, ಫೈಲ್ ಮಾಡಿಕೊಂಡ್ರು ನಾ ರೆಕಾರ್ಡ್ನೆಲ್ಲ. ಪರವಾಗಿಲ್ಲ ಎತ್ಕೊಂಡೋಗ್ರಿ ಅಂತಂತಾರೆ.
ನಿಮಗೆ ಉದ್ದೇಶಪೂರ್ವಕ ತೊಂದರೆ ಕೊಡ್ತಾರೆ.
ಹಾಂ,
ಕೊಡ್ತಾವ್ರ.
ಹಾಂ.
ಸೈ ತಹಸೀಲ್ದಾರ್ದು ಸೈ ನಂಬರ್ನ ಅವರೇ ಬರ್ಕೊಟ್ರು.
ಒಟ್ಟಿನ ಮನೆ ಮಾತ್ರ ಪೋಕ್ಲಿಂದ ದಬಾಕ್ಬೇಕು ಅಷ್ಟೇ ಅವರು.
ನನ್ನೂರು ಏನಾದ್ರು ತೊಂದರೆ ಕೊಡೋಕೆ ಬಂದಾಗ ಫೋನ್ ಮಾಡಿರಿ. ಮೊನ್ನೆ ಶನಿವಾರ ಫೋನ್ ಮಾಡಿದ್ರೆ ಸೋಮವಾರ ಬನ್ನಿ ಅಂದ್ಬಿಟ್ಟು.
ಹಾಂ.
ಓಹೋ, ಯಾಕೋ ಪಾರ್ಸಿಯಾಲಿಟಿ ಮಾಡ್ತಾವನೆ ಈಗ ಅಂತಂದ್ಬಿಟ್ಟು ನಾನು ಅಂದ್ಬಿಟ್ಟು ಮುಂದಕ್ಕೆ ಬಂದ್ಬಿಟ್ಟು,
ಅಂದ್ಬಿಟ್ಟು ಮುಂದಕ್ಕೆ ಬಂದವ್ ನಾವು. ಈಗ ಈಗ ನಮ್ಗೆ ನ್ಯಾಯ ದೊರಕಿಸ್ಬೇಕು, ನೀವುಗಳು ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಅನ್ನಿ.
ನೀವುಗಳು ನ್ಯಾಯ ದೊರಕಿಸ್ಕೊಡಿ, ನಮಗೆ ಕಣ್ಣು ಕದಿ ಕಾಣಲ್ಲ, ಈಗ ಜ್ಞಾಪಕ ಶಕ್ತಿನೂ ಕಡಿಮೆ ಈಗ ಆಗ್ಬಿಟ್ಟದೆ.
ನಮ್ಗೆ ಅಲ್ಲಿ ಇಲ್ಲ ಅಂದ್ರೆ ನಾವು ಏನಾರ ಒಂದು ಮಾಡ್ಕೊಂಡು ಸಾಯ್ಬೇಕಾಯ್ತು ಅಷ್ಟೇ, ಆತ್ಮಹತ್ಯೆ ಮಾಡ್ಕೊಂಡು.
ಆ ಪ್ರಯತ್ನ ಅಲ್ಲೂ ಹಂಗಂದ್ಬಿಟ್ಟು ಬಂದ್ಬಿಟ್ಟು ಇಷ್ಟೆಲ್ಲ ತೊಂದರೆ ಕೊಟ್ಟರೆ ನನ್ನ ಹೆಣನ ಈಚೆಗೆ ಎತ್ತು ಮಾಡಿಬಿಟ್ಟು ಆಮೇಲೆ ಮನೆ ಕೀಳಿ, ಅಲ್ಗಂಟ ನಾನು ಅಳ್ಳಾಡಲ್ಲ, ಅಲ್ಲೇ ಸಾಯ್ಬೇಕು ಅಂತ ತೀರ್ಮಾನ ಮಾಡ್ಬಿಟ್ಟಿನಿ.
ಅಂದ ತಕ್ಷಣ ಕಟ್ ಮಾಡಿ ಬೀಸಾಕಿ ಅಂದ್ಬಿಟ್ರು.
ನೆಟ್ಟು ಸತ್ರು ಅಲ್ಲಿಯೇ, ಅಕ್ರಮಕ್ಕೆ ಸತ್ರು ಅಷ್ಟೇ, ಅಲ್ಲಿಯೇ ನಾ ಸಾಯೋದು.
ಅಂದ್ಬಿಟ್ಟು ಸಾರ್ಕ್ ಹಾಕ್ಸ್ಬಿಟ್ರು.
ಆಮೇಲೆ ಎಣೆ ತಗೊಬಿಡ್ಬೇಕಾದ್ರೆ ಮನೆ ಕಿತ್ಕೊಳ್ಳಿ, ಅಲ್ಗಂಟ ಮನೆ ಕೀಳಕ್ಕೆ ದಾರಿ ಕೊಡಲ್ಲ ನಾನು.
ನಾವು ಇನ್ನೊಬ್ಬರ ಜಾಗ.